Hi, welcome to Monish Reddy Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ರಥಸಪ್ತಮಿ ದಿವಸ ನಾವು ಯಾವ ಥರ ಪೂಜೆ ಮಾಡ್ಕೊಂಡ್ವಿ ಏನು ಅಂತ ತೋರಿಸ್ತಾ ಹೋಗ್ತೀನಿ, ಬನ್ನಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಮಾರ್ನಿಂಗೇ ರಂಗೋಲಿ ಹಾಕ್ಕೊಂಡಿದ್ವಿ. ಸೊ ನಾನು ಹಾಕಿರಲಿಲ್ಲ, ಅತ್ತೆ ಹಾಕಿದ್ರು. ತುಂಬ ಚೆನ್ನಾಗಿದೆ ಅಲ್ವಾ ರಂಗೋಲಿ? ಸೊ ಹಾಗೆಯೇ ಮಾರ್ನಿಂಗು ಅತ್ತೆನೇ ಎಲ್ಲ ಪೂಜೆ ಮಾಡ್ಕೊಂಡಿದ್ರು, ನಾನು ಮಾಡ್ಕೊಂಡಿರಲಿಲ್ಲ, ಅತ್ತೆನೇ ಎಲ್ಲ ಪೂಜೆ ಮಾಡಿದರು. ನೀವು ನೋಡ್ಬೋದು ಸೊ ಯಾವ ಥರ ಪೂಜೆ ಮಾಡ್ಕೊಂಡಿದ್ರು ಅಂತಂದ್ಬಿಟ್ಟು. ಸೊ ನೈವೇದ್ಯಕ್ಕೆ ಅಂದ್ಬಿಟ್ಟು ಶಾವಿಗೆ ಪಾಯಸ ಮಾಡ್ಕೊಂಡಿದ್ರು. ಸೊ ನಾನು ಮಾಡೋಕ್ಕಾಗಿಲ್ಲ, ಸಾರಿ, ಅದಕ್ಕೋಸ್ಕರನೇ ಅವರು ಎಲ್ಲ ಪೂಜೆ ಮಾಡ್ಕೊಂಡಿದ್ರು. ನೀವು ನೋಡ್ಬೋದು ಯಾವ ಥರ ಮಾಡ್ಕೊಂಡಿದ್ರು ಅಂತಂದ್ಬಿಟ್ಟು ನೋಡಿ. ಸೊ ಬಾಗಿಲಿಗೆ ಈ ಥರ ಮಾಡ್ಕೊಂಡಿದ್ವಿ. ಹಾಗೆ ಮೇನ್ ಬಾಗ್ಲ ಹತ್ರನೂ ಯಾವ ಥರ ಪೂಜೆ ಮಾಡ್ಕೊಂಡಿದ್ವಿ ಅಂತ ತೋರಿಸ್ತೀನಿ ನೋಡಿ. ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀವಿ. ನಾವಲ್ಲಿ ಮಣ್ಣಿನ ದೀಪದಲ್ಲಿ ಉಪ್ಪಾಕಿ ಅದರಲ್ಲಿ ನಿಂಬೆಹಣ್ಣು ಇಟ್ಕೊಂಡಿದ್ದೀವಿ. ಆ ಕಡೆ ಅರಿಶಿನ, ಈ ಕಡೆ ಕುಂಕುಮ ಇಟ್ಟಿದ್ದೀವಿ. ಯಾಕೆ ಅಂತಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಇದು ನೋಡಿ, ಶಾವಿಗೆ ಪಾಯಸ ಮಾಡ್ಕೊಂಡಿದ್ವಿ ನೈವೇದ್ಯಕ್ಕೆ ಅಂತ ಅಂದ್ಬಿಟ್ಟು. ಸೂರ್ಯನಿಗೆ ಪೂಜೆ ಮಾಡ್ತೀವಲ್ಲ, ಅದಕ್ಕೋಸ್ಕರನೇ ನೈವೇದ್ಯಕ್ಕೋಸ್ಕರ ಶಾವಿಗೆ ಪಾಯಸ ಮಾಡ್ಕೊಂಡಿದ್ವಿ. ಸೊ ಈಗ ಅತ್ತೆ ತುಳಸಿ ಹತ್ರ ಪೂಜೆ ಮಾಡ್ತಾಯಿದ್ದಾರೆ. ತುಳಸಿಗೆ ಪೂಜೆ ಮಾಡಿಕೊಂಡು ಹಾಗೆಯೇ ಸೂರ್ಯನಿಗೂ ಪೂಜೆ ಮಾಡ್ತಾರೆ. ನೀವು ನೋಡ್ಬೋದು ಅಲ್ಲಿ ಹೆಕ್ಕದೆಲೆ ಇಟ್ಟಿದ ಇಟ್ಟಿದ್ದಾರೆ. ಸೊ ಹೆಕ್ಕದೆಲೆ ಮೇಲೇ ಎಲ್ಲ ನೈವೇದ್ಯಕ್ಕೋಸ್ಕರ ಆ್ಯಪಲ್ ಇಟ್ಕೊಂಡಿದ್ದಾರೆ. ಮತ್ತು ಶಾವಿಗೆ ಪಾಯಸ ಮಾಡ್ಕೊಂಡಿದ್ವಲ್ಲ ಅದನ್ನು ಇಟ್ಕೊಂಡಿದ್ದಾರೆ, ನೀವು ನೋಡ್ಬೋದು. ನೀವು ನೋಡ್ಬೋದು, ನಾವು ತುಳಸಿಗೆ ತುಂಬಾ ಅರಿಶಿನ ಕುಂಕುಮ ಅದೆಲ್ಲ ಇಡಲ್ಲ. ಯಾಕಂದರೆ ಅರಿಶಿನ ಜಾಸ್ತಿ ಇಡೋದ್ರಿಂದ ತುಳಸಿ ಒಣಗೋಗುತ್ತೆ. ಅದಕ್ಕೋಸ್ಕರನೇ ನಾವು ತುಂಬ ಅರಿಶಿನ ಕುಂಕುಮ ಎಲ್ಲ ಜಾಸ್ತಿ ಇಡಲ್ಲ. ಸುಮ್ಮನೆ ಬುಡದ ಹತ್ರ ಸ್ವಲ್ಪನೇ ಇಡ್ತೀವಿ ಅಷ್ಟೇ. ತುಂಬ ಅರಿಶಿನ ಕುಂಕುಮ ಇಡಬಾರ್ದು ಅಂತ ಹೇಳ್ತಾರೆ, ಅದಕ್ಕೋಸ್ಕರನೇ ನಾವು ತುಂಬ ಇಡಲ್ಲ ಅರಿಶಿನ ಕುಂಕುಮ. ನೀವು ನೋಡ್ಬೋದು. ಸೊ ಈಗ ಕಾಯಿ ಹೊಡಿತಾ ಇದ್ದಾರೆ. ಎಲ್ಲ ಸಿಂಪಲಾಗಿ ಪೂಜೆ ಮಾಡ್ಕೊತಾ ಇದ್ದೀವಿ. ಈ ರಥಸಪ್ತಮಿಗೆ ಮೇನ್ ಸೂರ್ಯ ಅಲ್ವಾ, ಅದಕ್ಕೋಸ್ಕರನೇ ಸೂರ್ಯನಿಗೆ ಪೂಜೆ ಮಾಡೋಣ ಅನ್ನೋದಕ್ಕೋಸ್ಕರ ಸಿಂಪಲಾಗಿ ಮಾಡ್ಕೊತಾ ಇದ್ವಿ ಮನೆಯಲ್ಲಿ.
ನೀವು ನೋಡ್ಬೋದು ಮೋನಿಶ್ ಆ ಕಡೆ ಈ ಕಡೆ ಓಡಾಡ್ತಾ ಇದ್ದಾನೆ. ಸೊ ನನಗೆ ಕಾಲು ಸುಡ್ತಾಯಿತ್ತು, ಅದಕ್ಕೋಸ್ಕರನೇ ನಾನು ಕುತ್ಕೊಂಡು ನೆರಳಲ್ಲಿ ಕುತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೆ. ಸೊ ಅವನು ಆ ಕಡೆ ಈ ಕಡೆ ಓಡಾಡ್ತಾ ಇದ್ದಾನೆ. ಅವ್ರ ಅಜ್ಜಿ ಹೇಳ್ತಾಯಿದ್ರು ಕಾಲು ಸುಡ್ತವೆ ಅಂತ ಕುತ್ಕೊಳ್ಳು ಅಂತ ಹೇಳ್ತಾಯಿದ್ರು. ಬಟ್ ಅವ್ನು ಕುತ್ಕೊತಾನೆ ಇರಲಿಲ್ಲ, ಓಡಾಡ್ತಾನೆ ಇದ್ದ ಆ ಬಿಸಿಲಲ್ಲಿನೂ. ಈಗೇನೆ ಸ್ಟಾರ್ಟ್ ಆಗಿಬಿಟ್ಟಿದೆ ಬೇಸಿಗೆ ಅನ್ನೋದು. ಸೊ ತುಂಬಾ ಬಿಸಿಲಿದೆ. ಮಾರ್ನಿಂಗ್ ಎಷ್ಟು ಬಿಸಿಲಿರುತ್ತೆ ಅಂದರೆ ಹೇಳೋಕ್ಕೆ ಆಗಲ್ಲ, ಅಷ್ಟು ಬಿಸಿಲಿರುತ್ತೆ. ಸೊ ನೀವು ನೋಡ್ಬೋದು ಈಗ ಎಲ್ಲ ನೈವೇದ್ಯ ತೋರಿಸ್ತಾ ಇದ್ದಾರೆ ನೋಡಿ. ಮೋನಿಶು ಅದೇ ಥರನೇ ಮಾಡ್ತಾ ಇದ್ದಾನೆ ನೋಡಿ. ಮನೆಯಲ್ಲಿ ಅದೇ ಥರನೇ ಅವನು ಒಳಗಡೆನೂ. ಸೊ ನಾವೇನಾದರೂ ಪೂಜೆ ಮಾಡಿದ್ರೆ ಅದೇ ಥರ ನೋಡಿ ಅದೇ ಥರನೇ ಮಾಡ್ತಾನೆ ಅವನು. ಸೊ ನೋಡಿ ನೀವು ಅವಾಗ ಇವಾಗ ಅವರು ಗಂಟೆ ಅವ್ರು ಎತ್ಕೊಬಂದರು ಪೂಜೆ ಮಾಡೋದಕ್ಕೆ ಅಂದ್ಬಿಟ್ಟು ಮರ್ತೋಗಿದ್ರು, ಅದಕ್ಕೆ ಎತ್ಕೊಬರೋಕೆ ಹೋದರು. ಇವನು ಅದನ್ನು ತೋರಿಸ್ತಾ ಇದ್ದಾನೆ ಈ ಈ ಥರ ಅಂತ ಅಂದ್ಬಿಟ್ಟು. ಸೊ ಅವನು ಪೂಜೆ ಮಾಡೋದಕ್ಕೆ ಅಂದರೆ ರೆಡಿ ಇರ್ತಾನೆ. ಸ್ನಾನ ಮಾಡ್ಕೊಂಡ ಅಂದರೆ ದೇವ್ರ ರೂಮಲ್ಲಿ ಹೋಗ್ಬಿಟ್ಟು ಅವನೇ ಎತ್ಕೊಂಡು ಮಂಗಳಾರತಿ ಮಾಡ್ತಾರಲ್ವ, ಅದನ್ನು ಎತ್ಕೊಂಡು ಹೀಗೆ ಹೀಗೆ ಮಾಡ್ತಾ ಇರ್ತಾನೆ. ಕೈ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ಅವ್ರ ಅಜ್ಜಿ ಮಾಡ್ತಾಯಿದ್ದಾರಲ್ಲ ಆ ಥರನೇ ಮಾಡ್ತಾ ಇರ್ತಾನೆ ಅವನು. ಸೊ ಈಗ ಅವರು ದೀಪ ಹಚ್ಕೊಂಡು ಎಲ್ಲ ಪೂಜೆ ಮಾಡಿಕೊಂಡ್ರು. ಈಗ ಇನ್ನೊಂದು ದೀಪ ಇಟ್ಟಿದ್ದಾರೆ ಅಲ್ಲಿ, ಆ ದೀಪಗೂ ಹಚ್ಕೊಂಡು ಆ ದೀಪದಲ್ಲಿನೂ ಪೂಜೆ ಮಾಡ್ತಾರೆ. ಅದು ತುಪ್ಪದ ದೀಪ ಹಚ್ಕೊಂಡಿದ್ದಾರೆ. ಸೊ ತುಪ್ಪದ ದೀಪ ಹಚ್ಕೊಂಡು ಪೂಜೆ ಮಾಡಿಕೊಂಡು ನೋಡಿ ಈ ಥರ ಸಿಂಪಲ್ಲಾಗಿ ಪೂಜೆ ಮಾಡ್ಕೊಂಡಿದ್ವಿ. ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ನೋಡಿ ಮಣ್ಣಿನ ದೀಪದಲ್ಲಿನೂ ಪೂಜೆ ಮಾಡಿಕೊಂಡು ಹಾಗೆಯೇ ಸೂರ್ಯಂಗೂ ಪೂಜೆ ಮಾಡ್ಕೊತಾ ಇದ್ದೀವಿ. ಇದು ಇವತ್ತಿನ ರಥಸಪ್ತಮಿಯ ಪೂಜೆ, ಸಿಂಪಲ್ಲಾಗಿ ಮನೆಯಲ್ಲೇ ಮಾಡ್ಕೊಂಡಿದ್ದು, ಓಕೆನಾ? Thank you for watching.